ಐದು ರಾಜ್ಯಗಳಲ್ಲಿ ತನ್ನ ಮುಖ್ಯಮಂತ್ರಿಗಳನ್ನ BJP ಬದಲಾಯಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆಯಾ? ಮೋದಿ ಶಾ ಮಾಡಿರುವಂತಹ ರಿಮೋಟ್ ಕಂಟ್ರೋಲ್ ಮುಖ್ಯಮಂತ್ರಿಗಳು ಪಕ್ಷಕ್ಕೆ ಮಾರಕ ಆಗ್ಬಿಟ್ಟಿದ್ದಾರೆ. ಮೋದಿ ಶಾ ತಮ್ಮ ಹಿತಾಸಕ್ತಿಗಾಗಿ ಪಕ್ಷವನ್ನ, ಪಕ್ಷ ಸಂಘಟನೆಯನ್ನ ದುರ್ಬಲಗೊಳಿಸ್ಬಿಟ್ಟಿದ್ದಾರೆ. ಹಲವು ರಾಜ್ಯಗಳಲ್ಲಿ BJP ಗೆ ರಾಜ್ಯ ನಾಯಕತ್ವವೇ ಇಲ್ಲವಾಗ್ಬಿಟ್ಟಿದೆಯಾ? ರಾಜಸ್ಥಾನ, ಮಧ್ಯಪ್ರದೇಶ ಮತ್ತು ಛತ್ತೀಸ್ಗಢದ ಮುಖ್ಯಮಂತ್ರಿಗಳು ಯಾರು ಅಂತ ಯಾರಿಗಾದ್ರೂ ಗೊತ್ತಿದೆಯಾ? ಅಷ್ಟಾಗಿ ಚಿರಪರಿಚಿತರಲ್ಲದ ಈ ಹೊಸ ನಾಯಕರನ್ನ ದಿಢೀರಂತ ಮುಖ್ಯಮಂತ್ರಿಗಳನ್ನಾಗಿ ಮಾಡಿದ್ದು ಯಾಕೆ? ಈ ಅನನುಭವಿಗಳನ್ನ ಸಿಎಂ ಮಾಡಿದ್ದಕ್ಕೆ ಈಗ BJP ದೊಡ್ಡ ಬೆಲೆಯನ್ನ ತೆರ್ತಾ ಇದೆಯಾ? ಹರಿಯಾಣ, ಕಾಶ್ಮೀರ ಚುನಾವಣೆ ಮುಗಿದು ಮಹಾರಾಷ್ಟ್ರ, ಜಾರ್ಖಂಡ್ ಚುನಾವಣೆ ಎದುರಿರುವಾಗ BJP ಒಳಗೆ ಎದ್ದಿರುವಂತಹ ತಳಮಳ ಎಂಥದ್ದು? ಹರಿಯಾಣ, ಕಾಶ್ಮೀರಗಳಲ್ಲಿ ಸೋತ್ ಹೋದ್ರೆ ಅಲ್ಲಿ ಏಳಲಿರುವಂತಹ ಅಸಮಾಧಾನ ಹಾಗೂ ಬಿಕ್ಕಟ್ಟು ಯಾವ ರೀತಿ ಇರಲಿದೆ? ಕಳೆದ ಹತ್ತು ವರ್ಷಗಳಲ್ಲಿ ಜಗತ್ತಿನಲ್ಲೇ ಅತಿ ದೊಡ್ಡ ಪಕ್ಷ ಅಂತ ಹೇಳ್ತಾನೆ ಪಕ್ಷವನ್ನ ಒಳಗೊಳಗೆ ಅದೆಷ್ಟು ದುರ್ಬಲ ಮಾಡಿಬಿಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. BJP ಒಳಗೆ ಮೋದಿ ಶಾ ತಂದಿರುವಂತಹ ಸ್ಥಿತಿ ಎಂಥದ್ದು ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅಂತ ಕಮೆಂಟ್ ಮಾಡಿ. ವಿಡಿಯೋವನ್ನ ಲೈಕ್ ಮಾಡಿ, ಈ ವಿಡಿಯೋದ ಲಿಂಕ್ ಅನ್ನ ಆದಷ್ಟು ಹೆಚ್ಚು ಜನರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಹರಿಯಾಣ ಮತ್ತು ಜಮ್ಮು ಕಾಶ್ಮೀರದ ಚುನಾವಣೋತ್ತರ ಸಮೀಕ್ಷೆಗಳು ಪ್ರಕಟ ಆಗಿವೆ. ಯಾವುದೇ ಸಮೀಕ್ಷೆಯೂ ಕೂಡ BJP ಸರ್ಕಾರದ ಸಾಧ್ಯತೆಯನ್ನ ಹೇಳ್ತಾ ಇಲ್ಲ. ಇಷ್ಟೊಂದು ದುರ್ಬಲ ಸ್ಥಿತಿಯನ್ನ ಮೋದಿ ಶಾ ಜೋಡಿಯ BJP ಯಾವತ್ತೂ ಕೂಡ ನಿರೀಕ್ಷೆ ಮಾಡಿರ್ಲಿಕ್ಕಿಲ್ಲ. ಈಗ ವಿಚಾರ ಚುನಾವಣೋತ್ತರ ಸಮೀಕ್ಷೆಯದ್ದಲ್ಲ, ಈ ಚುನಾವಣೆಗಳ ಫಲಿತಾಂಶದ ನಂತರ BJP ಯಲ್ಲಿ ಏನೇನು ಆಗಬಹುದು ಅನ್ನುವಂತಹ ವಿಚಾರ ಮುನ್ನೆಲೆಗೆ ಬರ್ತಾ ಇದೆ. ಕಾಂಗ್ರೆಸ್ ನಾಯಕಿ ನಿವೃತ್ತ ವಿಂಗ್ ಕಮಾಂಡರ್ ಅನುಮಾ ಆಚಾರ್ಯ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡಿರುವಂತಹ ವಾಟ್ಸ್ಆಪ್ ಸ್ಕ್ರೀನ್ ಶಾಟ್ ಒಂದು ಸದ್ದು ಮಾಡ್ತಾ ಇದೆ. ಆ ಸ್ಕ್ರೀನ್ ಶಾಟ್ ಹಂಚ್ಕೊಳ್ತಾ ಅವರು ಛತ್ತೀಸ್ಗಢ ಸೇರಿದಂತೆ ಐದು ರಾಜ್ಯಗಳಲ್ಲಿ BJP ತನ್ನ ಮುಖ್ಯಮಂತ್ರಿಗಳನ್ನ ಬದಲಿಸಲಿದೆ ಅಂತ ಬರೆದಿದ್ದಾರೆ. ಕೆಲ ಸಮಯದಿಂದ BJP ಗೆ ಸಂಜಯ್ ಜೋಶಿ ಅಧ್ಯಕ್ಷರಾಗಿರಲಿದ್ದಾರೆ ಅನ್ನುವಂಥ ಚರ್ಚೆ ಇದೆ. ಮೋದಿ ಶಾ ಹಿಡಿತದಿಂದಾಗಿ BJP ಯನ್ನ ಪೂರ್ತಿಯಾಗಿ ಬಿಡಿಸುವಂತಹ ತಂತ್ರವನ್ನ RSS ಹೆಣಿತಾ ಇದೆ ಅನ್ನೋದು ಸ್ಪಷ್ಟ. ಮೋದಿಯ ಪರಮ ವಿರೋಧಿಯಾಗಿರುವಂತಹ ಸಂಜಯ್ ಜೋಶಿ BJP ಅಧ್ಯಕ್ಷರಾದ್ರೆ ಮೋದಿ, Amit Shah ಇಬ್ಬರಿಗೂ ಕೂಡ ಸಂಕಷ್ಟ ಖಚಿತ. ಅವರಿಬ್ಬರನ್ನ ಪಕ್ಷದಲ್ಲಿ ಬಚಾವ್ ಮಾಡುವವರೇ ಇರದಂತಾಗ್ಬಿಡುತ್ತೆ. ಆದ್ರೆ ಸಂಜಯ್ ಜೋಶಿ ಅಧ್ಯಕ್ಷರಾಗೋದಕ್ಕೆ ಮೋದಿ ಶಾ ಶತಾಯಗತಾಯ ಬಿಡೋದಿಲ್ಲ ಅನ್ನೋದು ಕೂಡ ಅಷ್ಟೇ ಸ್ಪಷ್ಟ. ಅದರ ಬದಲಿಗೆ ಬೇರೆ ಯಾರನ್ನಾದ್ರೂ ಈ ಜೋಡಿ ಒಪ್ಕೊಳ್ಳುವಂತ ಸಾಧ್ಯತೆ ಇದೆ. ಸಂಜಯ್ ಜೋಶಿ ವಿಚಾರ ಈ ರೀತಿ ಚರ್ಚೆಯಲ್ಲಿರುವಾಗಲೇ ಈಗ ಐದು ರಾಜ್ಯಗಳ ಸಿಎಂಗಳ ಬದಲಾವಣೆ ಸಾಧ್ಯತೆ ಬಗ್ಗೆ ಸುದ್ದಿ ಹರಡ್ತಾ ಇದೆ. ಆದ್ರೆ ರಾಜಕೀಯ ವಲಯದಲ್ಲಿ ಈಗಿರುವಂತಹ ಚರ್ಚೆಯ ಪ್ರಕಾರ ಆ ನಿರ್ಣಯ ಇನ್ನೂ ಆಗಿಲ್ಲ. ಹರಿಯಾಣ ಫಲಿತಾಂಶದ ಬಳಿಕ ಆಗಬಹುದು. ಇನ್ನು BJP ಅಧ್ಯಕ್ಷರ ಬದಲಾವಣೆ ಕೂಡ ಈಗಲ್ಲ, ಹರಿಯಾಣ ಸೋಲಿನ ಸ್ವಲ್ಪ ಸಮಯದ ನಂತರ ಆಗಲಿದೆ ಅಂತೆಲ್ಲ ಚರ್ಚೆಯಾದದ್ದು ಅನುಮಾ ಆಚಾರ್ಯ ಅವರು ಹಂಚಿಕೊಂಡಿರುವಂತಹ ಸ್ಕ್ರೀನ್ ಶಾಟ್ ನಲ್ಲಿದೆ. ಸ್ಕ್ರೀನ್ ಶಾಟ್ ನಲ್ಲಿ ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರ ಇಲ್ಲ, ಆದ್ರೂ ಕೂಡ ಅನುಮಾ ಆಚಾರ್ಯ ಅವರು ಆ ರೀತಿ ಬರೆದುಕೊಂಡಿದ್ದಾರೆ. ಮೊನ್ನೆ ಮೊನ್ನೆ ವಸುಂಧರಾ ರಾಜೆ ಅವರ ಹೆಸರು ಕೂಡ ಚರ್ಚೆಯಲ್ಲಿ ಬಂದಿತ್ತು ಅನ್ನೋದನ್ನ ಗಮನಿಸಿದ್ರೆ ಏನೋ ಆಗ್ಲಿದೆ ಅನ್ನೋದಂತೂ ಸ್ಪಷ್ಟವಾಗ್ತಾ ಇದೆ. ರಾಜಸ್ಥಾನ ಮತ್ತು ಮಧ್ಯಪ್ರದೇಶ ಎರಡೂ ಕಡೆ, ಹಾಗೇನೆ ಛತ್ತೀಸ್ಗಢದಲ್ಲಿಯೂ ಕೂಡ BJP ಯ ಮುಖ್ಯಮಂತ್ರಿಗಳು ಯಾರನ್ನೋದೇ ದೇಶದ ಜನರಿಗೆ ಸರಿಯಾಗಿ ಗೊತ್ತಿಲ್ಲದಂತ ಪರಿಸ್ಥಿತಿ ಇದೆ.
ಮುಖ್ಯಮಂತ್ರಿ ಹುದ್ದೆಗೆ ಅಷ್ಟರ ಮಟ್ಟಿಗೆ ಪರಿಚಿತರಲ್ಲದವರನ್ನ ಆಯ್ಕೆ ಮಾಡಲಾಗಿದೆ ಅನ್ನೋದೇ ಇಲ್ಲಿ ಬಹಳ ವಿಚಿತ್ರ. ಮತ್ತೆ ಈ ರೀತಿ ವರ್ಚಸ್ಸು ಅನುಭವಿ ನಾಯಕರನ್ನ ಸಿಎಂ ಹುದ್ದೆಗೆ ಏರಿಸಿ ಕೂರಿಸೋದ್ರ ಉದ್ದೇಶ ಏನು? ರಾಜಸ್ಥಾನದಲ್ಲಂತೂ ಎಂಥ ಸ್ಥಿತಿ ಇದೆ ಅಂತ ಅಂದ್ರೆ ಆಗಾಗ ಅಲ್ಲಿ ನಾಯಕರು ತಮ್ಮ ಹೆಸರನ್ನ ತಾವೇ ಮುನ್ನೆಲೆಗೆ ತಂದು ಸುದ್ದಿ ಆಗ್ತಾ ಇರ್ತಾರೆ. BJP ಸ್ಥಿತಿ ಸರಿ ಇಲ್ಲದ ರಾಜಸ್ಥಾನದಲ್ಲಿ ಈಗ ವಸುಂಧರಾ ರಾಜೆ ಮತ್ತೊಮ್ಮೆ ಮಿಂಚುವಂತ ಸಾಧ್ಯತೆ ಬಗೆಗಿನ ಚರ್ಚೆಗಳು ಮೋದಿ ಶಾ ವಿರುದ್ಧದ RSS ತಂತ್ರದ ಭಾಗ ಕೂಡ ಆಗಿರಬಹುದು. ಕೆಲ ವರದಿಗಳು ಹೇಳ್ತಾ ಇರೋ ಪ್ರಕಾರ ರಾಜಸ್ಥಾನದಲ್ಲಿ ಮತ್ತು ಮಧ್ಯಪ್ರದೇಶದಲ್ಲಿ ಸದ್ಯಕ್ಕೆ ಸಿಎಂಗಳ ಬದಲಾವಣೆ ಆಗ್ಲಿಕ್ಕಿಲ್ಲ. ಮಧ್ಯಪ್ರದೇಶದಲ್ಲಿ ಸದ್ಯಕ್ಕಂತೂ BJP ಭದ್ರವಾಗಿದೆ. ಗುಜರಾತ್ ಬಿಟ್ರೆ BJP ಉತ್ತಮ ಸ್ಥಿತಿಯಲ್ಲಿರೋದು ಮಧ್ಯಪ್ರದೇಶದಲ್ಲಿ. ಗುಜರಾತ್ನಲ್ಲಿ ಸಿಎಂ ಸ್ಥಾನದಲ್ಲಿ ಯಾರು ಕೂತಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅಲ್ಲಿ ಮೋದಿ ಮತ್ತು ಶಾ ಮೂಲಕ BJP ನಡೀತಾ ಇದೆ. ಅದೇ ರೀತಿ ರಾಜಸ್ಥಾನ BJP ಯ ರಿಮೋಟ್ ಕಂಟ್ರೋಲ್ ಕೂಡ ದಿಲ್ಲಿಯಲ್ಲೇನೆ ಇದೆ. ಮಧ್ಯಪ್ರದೇಶ BJP ನಡೀತಾ ಇರೋದು ಕೂಡ ದಿಲ್ಲಿಯ ನಿಯಂತ್ರಣದಲ್ಲಿಯೇ. ಇನ್ನು ಛತ್ತೀಸ್ಗಢ ಮುಖ್ಯಮಂತ್ರಿಯ ಬಗ್ಗೆಯೂ ಕೂಡ ಅಲ್ಲಿ ಒಳ್ಳೆಯ ಅಭಿಪ್ರಾಯಗಳು ಇಲ್ಲ ಅಂತ ಹೇಳಲಾಗ್ತಾ ಇದೆ. ಈ ಎಲ್ಲಾ ಪ್ರಮುಖ ರಾಜ್ಯಗಳಲ್ಲಿ ಸ್ವಂತ ವರ್ಚಸ್ಸು ಇಲ್ಲದ, ಆಡಳಿತದ ವಿಶೇಷ ಅನುಭವವೂ ಇಲ್ಲದವರನ್ನ ಸಿಎಂ ಮಾಡಿದ್ದು ಪಕ್ಷಕ್ಕೆ ದುಬಾರಿ ಆಗ್ತಾ ಇದೆ ಅನ್ನುವಂಥ ವರದಿಗಳಿವೆ. ಆಡಳಿತದ ಮೇಲೆ ಹಿಡಿತಾ ಇಲ್ಲ, ಅಧಿಕಾರಿಶಾಹಿಯನ್ನ ನಿಯಂತ್ರಿಸೋದಕ್ಕೆ ಗೊತ್ತಿಲ್ಲ, ಅವರಿಂದ ಕೆಲಸ ಕೂಡ ಮಾಡಿಸೋದು ಗೊತ್ತಿಲ್ಲ. ಹೀಗಿರುವಾಗ ಸಹಜವಾಗಿ ಅಲ್ಲಿ ಅಧಿಕಾರಶಾಹಿ ಸರ್ಕಾರದ ಮೇಲೆ ಹಿಡಿತ ಸಾಧಿಸುತ್ತೆ, ಜನಪ್ರತಿನಿಧಿಗಳು ಗೌಣವಾಗ್ತಾರೆ. ಈ ರೀತಿ ರಿಮೋಟ್ ಕಂಟ್ರೋಲ್ ಮೂಲಕ ಸರ್ಕಾರ ನಡೆದ್ರೆ ಅಲ್ಪಾವಧಿಗೆ ಅದರಿಂದ ಯಾರೋ ಕೆಲವರಿಗೆ ಲಾಭ ಆಗಬಹುದು, ಆದ್ರೆ ದೀರ್ಘಾವಧಿಯಲ್ಲಿ ಇದರಿಂದ ಬಹುದೊಡ್ಡ ನಷ್ಟ ಆಗೋದು ಪಕ್ಷಕ್ಕೇನೆ. ಹಾಗೆ ದಿಲ್ಲಿಯ ರಿಮೋಟ್ ಕಂಟ್ರೋಲ್ ನಲ್ಲಿರುವಂತಹ ರಾಜ್ಯದಲ್ಲಿ ಪಕ್ಷದ ಸಂಘಟನೆ ಇಲ್ಲದಂತಾಗ ಹೋಗುತ್ತೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹರಿಯಾಣದಲ್ಲಿ BJP ಗೆ ಒಂದು ಅದ್ಭುತವಾದಂತಹ ಅವಕಾಶ ಇತ್ತು, ಅದರಿಂದಾಗಿನೇ BJP ಗೆ ಬಹುಮತ ಬಂದಿತ್ತು. ಆದ್ರೆ ಎಂಥ ಸ್ಥಿತಿ ನೋಡಿ, ಈಗ ಹತ್ತು ವರ್ಷ ರಾಜ್ಯವನ್ನು ಆಳಿದಂಥ BJP ಗೆ ಒಬ್ಬ ಸಮರ್ಥ ನಾಯಕನೇ ಇಲ್ಲದಂತಹ ಸ್ಥಿತಿ ಹರಿಯಾಣದಲ್ಲಿ ತಲೆದೂರಿದೆ. ಅಲ್ಲಿ ಸಂಘಟನೆ ಕೂಡ ಶಕ್ತಿಯುತವಾಗದೆ ಹೋಗಿದೆ. ಈಗ ಅಲ್ಲಿ BJP ಸರ್ಕಾರ ಹೋಯ್ತು ಅಂತ ಅಂದ್ರೆ ಮತ್ತೆ BJP ಮೇಲೇಳೋದಿಕ್ಕೆ ಬಹಳ ಸಮಯನೇ ಬೇಕಾಗಬಹುದು. ಇದು ಹರಿಯಾಣದ ಕಥೆ ಮಾತ್ರ ಅಲ್ಲ, ಮೋದಿ ಶಾ ಹಿಡಿತಕ್ಕೆ BJP ಬಂದ ಮೇಲೆ ಬಹಳಷ್ಟು ಕಡೆ ಸ್ಥಳೀಯ ನಾಯಕತ್ವ ಅನ್ನೋದೇ ಇಲ್ಲವಾಗ್ಬಿಟ್ಟಿದೆ. ಇದ್ದಂಥ ಪ್ರಭಾವಿ ರಾಜ್ಯ ನಾಯಕರನ್ನ ವ್ಯವಸ್ಥಿತವಾಗಿ ಮೂಲೆ ಗುಂಪು ಮಾಡಲಾಗಿದೆ. ಅಂಥ ನಾಯಕರು ತಮಗಿಂತಲೂ ಪ್ರಭಾವಿಗಳಾಗಿ ಬೆಳೆಯೋದನ್ನ ಮೋದಿ ಮತ್ತೆ ಶಾ ಜೋಡಿ ಕಾಲ ಕಾಲಕ್ಕೆ ತಡೀತಾನೆ ಬಂದಿದೆ. ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನ ಹೇಗ್ ಬದಿಗೆ ಸರಿಸಲಾಯ್ತು ಅನ್ನೋದನ್ನ ನಾವೆಲ್ಲ ನೋಡಿದೀವಿ. ಮಧ್ಯಪ್ರದೇಶದಲ್ಲಿ ಪ್ರಚಂಡ ಗೆಲುವನ್ನ ತಂದಿದ್ರ ಹೊರತಾಗಿಯೂ ಕೂಡ ಅವರಿಗೆ ಸಿಎಂ ಹುದ್ದೆ ಕೊಡದೆ ಮತ್ತೆ ದಿಲ್ಲಿ ಕರೆಸ್ಕೊಳ್ಳಲಾಯ್ತು. ಆ ಮೂಲಕ ಮಧ್ಯಪ್ರದೇಶ BJP ತಮ್ಮ ಕಂಟ್ರೋಲ್ನಲ್ಲಿಯೇ ಇರುವಂತೆ ಮೋದಿ ಶಾ ಜೋಡಿ ವ್ಯವಸ್ಥೆಯನ್ನ ಮಾಡ್ಕೊಂಡಿತ್ತು. ರಾಜಸ್ಥಾನದಲ್ಲಿ ಹಿರಿಯ ನಾಯಕಿ ವಸುಂಧರಾ ರಾಜೆ ಅವರ ವಿಚಾರದಲ್ಲಿಯೂ ಕೂಡ ಅವಮಾನಿಸುವಂತಹ ರೀತಿಯಲ್ಲಿಯೇ ಮೋದಿ ಶಾ ಜೋಡಿ ನಡೆದುಕೊಂಡಿತ್ತು. ಛತ್ತೀಸ್ಗಢ ಮುಖ್ಯಮಂತ್ರಿಯಾಗಿದ್ದಂಥ ರಮಣ್ ಸಿಂಗ್ ರಾಜಕೀಯವನ್ನು ಕೂಡ ಮುಗಿಸ್ ಹಾಕಲಾಯಿತು. ರಾಜಸ್ಥಾನದಲ್ಲಿ BJP ಸರ್ಕಾರದ ಆಂತರಿಕ ಸಂಘರ್ಷಗಳು ಈಗ ಬಹಿರಂಗವಾಗೋದಕ್ಕೆ ಶುರುವಾಗ್ಬಿಟ್ಟಿವೆ. ಕೇವಲ ಒಂಬತ್ತು ತಿಂಗಳಲ್ಲೇ ಸರ್ಕಾರ ಸಂಕಷ್ಟಕ್ಕೆ ಸಿಲುಕಿದಾಗಿದೆ.
ರಾಜಸ್ಥಾನದಲ್ಲಿ BJP ಸರ್ಕಾರವನ್ನ ಕಂಗೆಡಿಸ್ತಾ ಇರುವಂತಹ ಆಂತರಿಕ ಸಂಘರ್ಷಗಳ ಹಿಂದೆ ಇದರಲ್ಲಿ ಮೋದಿ ಶಾ ಅವರ ನಿರ್ಣಯದ ಪಾತ್ರ ಕೂಡ ಇದೆ. ವಸುಂಧರಾ ರಾಜೆ ಅವರನ್ನ ಕಡೆಗಣಿಸಿದ್ದು ಮೋದಿ ಶಾ ತಮ್ಮ ರಾಜಕೀಯ ಜೀವನದಲ್ಲಿ ಮಾಡಿದಂತಹ ಅತಿ ದೊಡ್ಡ ತಪ್ಪು ಅನ್ನುವಂತಹ ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ ಎಲ್ಲ ಇಪ್ಪತ್ತೈದು ಸೀಟುಗಳನ್ನ ಗೆದ್ಕೊಂಡಿದ್ದಂತಹ BJP ಈ ಬಾರಿ ಹದಿನಾಲ್ಕು ಸೀಟುಗಳಿಗಷ್ಟೇ ತೃಪ್ತಿ ಪಡಬೇಕಾಯಿತು. ದೆಹಲಿ ನಾಯಕತ್ವ ವಸುಂಧರಾ ರಾಜೆ ಅವರನ್ನ ಕಡೆಗಣಿಸಿ ಮೊದಲ ಬಾರಿಯ ಶಾಸಕ ಭಜನ್ ಲಾಲ್ ಶರ್ಮಾ ಅವರನ್ನ ಸಿಎಂ ಗಾದಿಗೇರಿಸಿತ್ತು. ಒಂಬತ್ತು ತಿಂಗಳ ಹಿಂದಷ್ಟೇ ಅಧಿಕಾರಕ್ಕೆ ಬಂದಂತಹ ಭಜನ್ ಲಾಲ್ ಶರ್ಮಾ ನೇತೃತ್ವದ BJP ಸರ್ಕಾರ ಅನೇಕ ಸಮಸ್ಯೆಗಳನ್ನ ಎದುರಿಸ್ತಾ ಇದೆ. ಪಕ್ಷದ ಹಿರಿಯ ನಾಯಕರು ಮತ್ತು ಸಚಿವರು ತಮ್ಮದೇ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಕೃಷಿ ಮತ್ತು ವಿಪತ್ತು ನಿರ್ವಹಣಾ ಸಚಿವ ಕಿಶೋರಿಲಾಲ್ ಮೀನಾ ರಾಜೀನಾಮೆಯನ್ನ ನೀಡಿ ಮೂರು ತಿಂಗಳಿಗೂ ಹೆಚ್ಚು ಕಾಲ ಆಯಿತು. ಆದ್ರೆ ಅವರ ರಾಜೀನಾಮೆಯನ್ನ ಇನ್ನೂ ಕೂಡ ಅಂಗೀಕರಿಸಿದಂತಹ ಸರ್ಕಾರ ಈ ವಿಷಯದಲ್ಲಿ ಗೊಂದಲದಲ್ಲಿದೆ. ಮೀನಾ ಹಿರಿಯ ರೈತ ಮತ್ತು ಪ್ರಾದೇಶಿಕ ಮುಖಂಡರಾಗಿದ್ದಾರೆ. ಸರ್ಕಾರದ ವಿರುದ್ಧ ಪ್ರಶ್ನೆ ಪತ್ರಿಕೆ ಸೋರಿಕೆ ಮತ್ತು ನೇಮಕಾತಿ ಹಗರಣದ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಇದೆಲ್ಲದರಿಂದಾಗಿ ಸರ್ಕಾರ ಜನರ, ಅದರಲ್ಲೂ ಯುವಕರ ವಿಶ್ವಾಸವನ್ನ ಕಳೆದುಕೊಂಡಂತಾಗಿದೆ. ನೇಮಕಾತಿ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆ ಸೋರಿಕೆ ಪ್ರಕರಣಗಳು ಮತ್ತು ರಾಜ್ಯ ವೈದ್ಯಕೀಯ ಮಂಡಳಿಯ ನಕಲಿ ವೈದ್ಯರ ನೋಂದಣಿ ಪ್ರಕರಣದ ಬಗ್ಗೆ ತನಿಖೆ ನಡೆಸಬೇಕು ಅಂತ ಅವರು ಒತ್ತಾಯ ಮಾಡಿದ್ದಾರೆ. ರಾಜ್ಯದ ಹಲವಾರು BJP ಶಾಸಕರು ಮತ್ತು ಮಂತ್ರಿಗಳು ಸರ್ಕಾರದಲ್ಲಿ ಅಧಿಕಾರಿಶಾಹಿ ಹೆಚ್ಚಿನ ಪ್ರಭಾವವನ್ನ ಬೀರ್ತಾ ಇದೆ ಅಂತ ಆರೋಪ ಮಾಡಿದ್ದಾರೆ. ಅಧಿಕಾರಿಗಳ ಮಾತು ಕೇಳ್ತಾ ಇಲ್ಲ, ಅಧಿಕಾರಿಗಳು ಸರ್ಕಾರದ ಎಲ್ಲಾ ನಿಯಂತ್ರಣವನ್ನ ತಮ್ಮ ಕೈಗೆ ತೆಗೆದುಕೊಂಡಿದ್ದಾರೆ ಅಂತ ಆರೋಪ ಮಾಡಲಾಗಿದೆ. ರಾಜ್ಯದಲ್ಲಿ ಇತ್ತೀಚೆಗೆ ಸಿಎಂ ಇಲ್ಲ ಅನ್ನುವಂಥ ತಮಾಷೆಯ ಮಾತು ಕೂಡ ನಡೀತಾ ಇದೆ ಅಂತ ನಾಯಕರು ಹೇಳಿರುವುದಾಗಿ the print ವರದಿ ಮಾಡಿದೆ. ಹಿರಿಯ ನಾಯಕರು ತಮ್ಮನ್ನ ಕಡೆಗಣಿಸಲಾಗ್ತಾ ಇದೆ ಅನ್ನುವಂಥ ನೋವಿನಲ್ಲಿದ್ದಾರೆ. ಮುಂಬರುವಂತಹ ಉಪಚುನಾವಣೆಗಳನ್ನ ಗೆಲ್ಲೋದಿಕ್ಕೆ ಪಕ್ಷದ ಹೈಕಮಾಂಡ್ ತ್ವರಿತ ಕ್ರಮಗಳನ್ನ ಕೈಗೊಳ್ಳಬೇಕು ಅನ್ನುವಂಥ ಒತ್ತಡ ಕೂಡ ಇದೆ. ವಸುಂಧರಾ ರಾಜೆ ಅವರನ್ನ ಮೂಲೆ ಗುಂಪು ಮಾಡೋದಿಕ್ಕೆ ಮೋದಿ ಶಾ ಜೋಡಿ ಯತ್ನಿಸಿದ್ರ ಹೊರತಾಗಿಯೂ ಈಗ ಅವರನ್ನ BJP ಅಧ್ಯಕ್ಷ ಸ್ಥಾನಕ್ಕೆ ತರುವಂತ ಯೋಚನೆಯಲ್ಲಿ RSS ಇದೆ. ಈ ಎಲ್ಲಾ ಬೆಳವಣಿಗೆಗಳು ರಾಜ್ಯದಲ್ಲಿ ಪಕ್ಷದ ಆಂತರಿಕ ಸಮನ್ವಯಕ್ಕೆ ದೊಡ್ಡ ಹೊಡೆತವನ್ನೇ ನೀಡ್ತಾ ಇವೆ. BJP ಸರ್ಕಾರದ ಮೇಲೆ ಸಾರ್ವಜನಿಕರ ತೀವ್ರ ಅಸಮಾಧಾನ ವ್ಯಕ್ತವಾಗಿದೆ. ಚುನಾಯಿತ ಸರ್ಕಾರ ಆಪತ್ತಿನಲ್ಲಿದ್ದು ಉಪಚುನಾವಣೆಗಳಲ್ಲಿ ಪಕ್ಷಕ್ಕೆ ಹಿನ್ನಡೆ ಆಗಬಹುದು ಅನ್ನುವಂಥ ಆತಂಕ ವ್ಯಕ್ತವಾಗಿದೆ. ಪಕ್ಷದೊಳಗಿನ ಕೆಲವರು ಸಿಎಂ ಭಜನ್ಲಾಲ್ ಶರ್ಮಾ ಬದಲಾವಣೆಗೆ ಒತ್ತಾಯ ಮಾಡ್ತಾ ಇದ್ದಾರೆ. ಆರು ಕ್ಷೇತ್ರಗಳ ಉಪಚುನಾವಣೆಗಳು ಆ ರಾಜ್ಯದಲ್ಲಿ ನಡೆಯಲಿದ್ದು, ಈ ಬಿಕ್ಕಟ್ಟನ್ನ ಸರಿಪಡಿಸೋದಕ್ಕೆ BJP ಹೈಕಮಾಂಡ್ ತಕ್ಷಣ ಕ್ರಮವನ್ನು ಕೈಗೊಳ್ಳದೇ ಇದ್ರೆ ಪಕ್ಷ ದೊಡ್ಡ ಬೆಲೆಯನ್ನ ತರಬೇಕಾಗಬಹುದು. ಹರಿಯಾಣದಲ್ಲಿ ಮತ್ತು ಕಾಶ್ಮೀರದಲ್ಲಿ ಸೋಲು ಖಚಿತವಾಗಿರುವಾಗ ಮಹಾರಾಷ್ಟ್ರದಲ್ಲಿಯೂ ಕೂಡ ಗೆಲ್ಲೋದು ತೀರಾ ಕಷ್ಟ ಅನ್ನುವಂಥ ಸ್ಥಿತಿನೇ ಇದೆ. ಉತ್ತರ ಪ್ರದೇಶದಲ್ಲೂ ಕೂಡ ಸರ್ಕಾರ ಮತ್ತು ಸಂಘಟನೆಯ ನಡುವಿನ ಸಂಘರ್ಷ ಬಹಳ ಜೋರಾಗಿನೇ ಇದೆ. ಅಲ್ಲೂ ಕೂಡ ಉಪಚುನಾವಣೆ ನಡಿಬೇಕಾಗಿದೆ. ಲೋಕಸಭಾ ಚುನಾವಣೆಯ ಫಲಿತಾಂಶದ ಬಳಿಕ ಅಲ್ಲೂ ಗೆಲುವು ಸಾಧಿಸೋದು ಸುಲಭ ಏನಿಲ್ಲ. ಇದೆಲ್ಲವೂ RSS ನಲ್ಲೂ ಕೂಡ ಸಾಕಷ್ಟು ಮಟ್ಟಿಗೆ ಚರ್ಚೆ ಆಗಿಯೇ ಇರುತ್ತೆ. ಈಗಿರುವಂತಹ ಪ್ರಶ್ನೆ ಏನು ಅಂತ ಅಂದ್ರೆ ಮುಂದೇನು ಅನ್ನೋದು.
RSS ಯೋಚಿಸೋದು ಯಾವುದೇ ಒಂದು ವ್ಯಕ್ತಿಯ ಬಗ್ಗೆ ಅಲ್ಲ, ಬದಲಾಗಿ ಅದು ಸಂಘಟನೆ ಬಗ್ಗೆ ಮಾತ್ರನೇ ಯೋಚನೆ ಮಾಡುತ್ತೆ. ಇಲ್ಲೂ ಕೂಡ ಅದಕ್ಕೆ ಮೋದಿ ಆಗಲಿ ಅಥವಾ Amit Shah ಆಗಲಿ ಯಾರು ಮುಖ್ಯ ಅಲ್ಲ, ಬದಲಾಗಿ BJP ಯನ್ನ ಬಲಗೊಳಿಸುವಂಥ ನಿಟ್ಟಿನಲ್ಲಿ ಅದು ಮುಂದಿನ ತೀರ್ಮಾನವನ್ನು ಕೈಗೊಳ್ಳಲಿದೆ. ತನ್ನದೇ ಭಾಗವಾಗಿರುವಂಥ BJP ಹಾಳಾಗೋದನ್ನ RSS ಯಾವತ್ತಿಗೂ ಕೂಡ ಸಹಿಸೋದಿಲ್ಲ. ರಾಜ್ಯಗಳಲ್ಲಿ ಪಕ್ಷ ಪ್ರಬಲವಾಗೋದನ್ನ RSS ಬಯಸುತ್ತೆ. ರಾಜ್ಯದಲ್ಲಿನ ತಮ್ಮ ಸರ್ಕಾರವನ್ನ ತಾವೇ ನಿಭಾಯಿಸುವಷ್ಟರ ಮಟ್ಟಿಗೆ ರಾಜ್ಯ ಘಟಕಗಳು ಸದೃಢ ಆಗ್ಬೇಕು ಅನ್ನೋದು RSS ಉದ್ದೇಶ ಆಗಿರಲಿದೆ. ಇದು ಆಗಬೇಕು ಅಂತ ಅಂದ್ರೆ ಏನೂ ಕೆಲಸವನ್ನೇ ಮಾಡದೆ ಕುಳಿತಿರುವಂತಹ ಸಿಎಂಗಳು ಬದಲಾಗುವಂತ ಅಗತ್ಯ ಇದೆ. ಹಾಗೊಂದು ವೇಳೆ ಸಿಎಂಗಳ ಬದಲಾವಣೆ ಆದ್ರೆ ಅದು ಕೂಡ ಮೋದಿ ಮತ್ತು ಶಾಗೆ RSS ಕೊಡಲಿರುವಂತಹ ಬಹು ದೊಡ್ಡ ಪೆಟ್ಟಾಗ್ಲಿದೆ. ಯಾಕಂದ್ರೆ BJP ಯ ಪ್ರಭಾವಿ ನಾಯಕರಾಗಿದ್ದಂತಹ ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನ ಬದಲಾಯಿಸಿ ಏನ್ ಸಾಧಿಸಲಾಯ್ತು? ವಸುಂಧರಾ ರಾಜೆ ಅವರನ್ನ ಬದಿಗೆ ಸರಿಸಿದ ಮೇಲೆ, ರಮಣ್ ಸಿಂಗ್ ಅವರನ್ನ ಬದಲಿಸಿದ ಮೇಲೆ BJP ಏನಾದ್ರೂ ಅಲ್ಲಿ ಬೆಳೀತಾ? ಇವು ಕೇವಲ ಮೋದಿ ಮತ್ತು ಶಾ ಅವರಿಗೆ ಮಾತ್ರ ಬೇಕಾಗಿದ್ದಂತಹ ಬದಲಾವಣೆ ಆಗಿದ್ವ. ಇದರ ಪರಿಣಾಮವಾಗಿ ಸಂಕಷ್ಟಕ್ಕೆ ಸಿಲುಕಿರುವಂತಹ BJP ಗೆ ಅದರಿಂದ ಹೊರಬರೋದಕ್ಕೆ ಬಹಳ ಕಾಲನೇ ಬೇಕಾಗಬಹುದು. ಆದ್ರೆ RSS ಆ ನಿಟ್ಟಿನಲ್ಲಿ ಹೆಜ್ಜೆ ಇಡೋದಕ್ಕೆ ಈಗ ಹಿಂಜರಿಯೋದಿಲ್ಲ ಅನ್ನೋದಂತೂ ನಿಚ್ಚಳವಾಗ್ತಾ ಇದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.